ನಮಸ್ತೆ ಸ್ನೇಹಿತರೆ, ಆರ್ ಎಸ್ ಕೆ ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘದ ಪದಾಧಿಕಾರಿಗಳ ಚುನಾವಣೆ ನಡೆದಿದ್ದು, ಅಧ್ಯಕ್ಷರು, ಖಜಾಂಚಿ ಹಾಗೂ ರಾಜ್ಯ ಪರಿಷತ್ಗೆ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ಸ್ನೇಹಿತರೆ.
ಕರ್ನಾ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದು.
Thank you ಅಣ್ಣ, ನಿಮ್ಮ ಆಶೀರ್ವಾದ.
ಈ ದಿನ ಅಧ್ಯಕ್ಷರು, ಖಜಾಂಚಿ ಮತ್ತು ರಾಜ್ಯ ಪರಿಷತ್ ಸದಸ್ಯರಿಗೆ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಎಂ ಎಸ್ ರಾಜಶೇಖರ್, ಖಜಾಂಚಿ ಸ್ಥಾನಕ್ಕೆ ಅಂಬರೀಶ್ ಟಿಪಿ, ರಾಜ್ಯ ಪರಿಷತ್ ಸ್ಥಾನಕ್ಕೆ ಹರೀಶ್ ಕುಮಾರ್ ಕೆ ಎಂ ಎಂಬುವರು ಆಯ್ಕೆಯಾಗಿರುತ್ತಾರೆ, ಚುನಾಯಿತರಾಗಿರ್ತಾರೆ.
ಹೌದಣ್ಣ, thank you ಅಣ್ಣ, thank thank you. ಹಾ, ಹೌದಣ್ಣ, ಹೌದು ಹೌದಣ್ಣ.
ಈ ಮೂಲಕ ಘೋಷಿಸುತ್ತೇನೆ. Thank you.
ಆತ್ಮೀಯ ಎಲ್ಲ ದೊಡ್ಡಬಳ್ಳಾಪುರ ತಾಲೂಕು ಸರ್ಕಾರಿ ನೌಕರರಲ್ಲಿ ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ, ರಾಜ್ಯ ಪರಿಷತ್ ಹಾಗೂ ಖಜಾಂಚಿ ಸ್ಥಾನದ ಚುನಾವಣೆ ಏನೊಂದು ಬೈಲಾ ನಿಯಮದಡಿಯಲ್ಲಿ ರಾಜ್ಯ ಸಂಘದ ಸೂಚನೆಯಂತೆ ಇವತ್ತು ನಡೆದಿದೆ. ಈ ಒಂದು ಚುನಾವಣೆಯಲ್ಲಿ ತಾಲೂಕಿನಲ್ಲಿ ಮೂವತ್ತ ನಾಲ್ಕು ನಿರ್ದೇಶಕರು ಈಗಾಗಲೇ ಕೆಲವರು ಅವಿರೋಧವಾಗಿ, ಕೆಲವರು ಚುನಾವಣೆಯ ಮೂಲಕ ಅವಿರೋಧವಾಗಿ ಆಯ್ಕೆಯಾಗಿದ್ರು. ಆ ಅಂದು ಈ ಮೂವತ್ನಾಲ್ಕು ಜನರನ್ನು ಸಹ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಸಮಸ್ತ ಸರ್ಕಾರಿ ನೌಕರರ ಒಂದು ಪರವಾಗಿ ನಮ್ಮ ನನ್ನನ್ನ ತಾಲೂಕು ಅಧ್ಯಕ್ಷನಾಗಿ ಹದಿನೆಂಟು ಮತಗಳಿಂದ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ, ಅದೇ ರೀತಿಯಾಗಿ ನನ್ನ ಜೊತೆಗೂಡಿಕೊಂಡು ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ನಿಂತಿದ್ದಂತಹ ಕೆ ಎಂ ಹರೀಶ್ ಕುಮಾರ್ ಅವರು ಹದಿನೆಂಟು ಮತಗಳನ್ನು ಪಡೆದು ಜಯಶೀಲರಾಗಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಆತ್ಮೀಯವಾದಂತಹ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ, ಅದೇ ರೀತಿಯಾಗಿ ನಮ್ಮ ಖಜಾಂಚಿ ಸ್ಥಾನಕ್ಕೆ ನಿಂತಹ ಗಂಗಭೈರಪ್ಪನವರು ಕೇವಲ ಎರಡು ಮತಗಳಿಂದ ಆ ಏನು ಪರಾಭವಗೊಂಡಿದ್ದಾರೆ. ಅವ್ರಿಗೂ ಸಹ ನಮ್ಮ ತಂಡದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಸ್ನೇಹಿತರೆ, ಏನೊಂದು ಈ ಒಂದು ಸರ್ಕಾರಿ ನೌಕರರ ಚುನಾವಣೆ ಆಯಿತು. ಈ ದಿನ ಚುನಾವಣೆ ದೊಡ್ಡಬಳ್ಳಾಪುರ ತಾಲೂಕಿನ ಹೊಸ ಮನ್ವಂತರದತ್ತ ಕ್ರಿಯಾಶೀಲ ಹೆಜ್ಜೆ ದೊಡ್ಡಬಳ್ಳಾಪುರದ ಒಂದು ಸರ್ಕಾರಿ ನೌಕರರ ಒಂದು ವಿಜಯಶಾಲಿಯಾಗಿ ಅನ್ನೋ ಒಂದು ಸ್ಲೋಗನ್ ಸರ್ ಪ್ರಕಾರವಾಗಿ ನನಗೆಲ್ಲನೂ ಸಹ ನಾನು ಶಿಕ್ಷಣ ಇಲಾಖೆಯಲ್ಲಿ ಸುಮಾರು ಇಪ್ಪತ್ತಾರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಎಲ್ಲ ಒಂದು ಶಿಕ್ಷಕರ ಸಂಘದಲ್ಲೂ ಮತ್ತು ಸರ್ಕಾರಿ ಸೇವೆಯಲ್ಲಿ ಸರ್ಕಾರಿ ನೌಕರರ ಸಂಘದಲ್ಲಿ ಸುಮಾರು ಮೂರನೇ ಬಾರಿ ಆಯ್ಕೆಯಾಗಿದ್ದಂತಹ ನಮ್ಮೆಲ್ಲ ತಾಲೂಕಿನ ಸಮಸ್ತ ಮೊದಲು ಶಿಕ್ಷಕರಿಗೆ ಈ ಒಂದು ನಾನು ಆ ಒಂದು ವಿಜಯವನ್ನ ಅವರ ಪಾದಕ್ಕೆ ನಾನು ಅರ್ಪಣೆ ಮಾಡ್ತಾ ಇದ್ದೇನೆ. ಅದೇ ರೀತಿ ತಾಲೂಕಿನ ಎಲ್ಲ ಸಮಸ್ತ ನೌಕರರಿಗೂ ಸಹ ನಮ್ಮ ಜಯವನ್ನ ಅವರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮಗೆ ಮೂವತ್ನಾಲ್ಕು ನಿರ್ದೇಶಕರಿಗೆ ಆಯ್ಕೆಯಾಗಿ ಇಂದು ಮತದಾನ ಮಾಡಿದ ನಮ್ಮ ಎಲ್ಲ ಮೂವತ್ನಾಲ್ಕು ಜನ ನಿರ್ದೇಶಕರಿಗೂ ಸಹ ನಮ್ಮ ತಂಡದ ಪರವಾಗಿ, ಮೂರು ಜನದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮ ತಾಲೂಕಿನಲ್ಲಿ ನಮಗೂ ಸಹ ಈ ಒಂದು ಇದಕ್ಕೆ ಬರೋದಕ್ಕೆ ಅತಿ ಪ್ರಮುಖವಾಗಿ ನಮ್ಮ ವಿ ಧನಂಜಯರವರು ಅವರು ಸಹ ಇದಕ್ಕೆ ಪ್ರಮುಖವಾದಂತಹ ಕಾರಣ. ಅದಕ್ಕೆ ಅವರನ್ನ ನನ್ನ ಒಂದು ಅಧ್ಯಕ್ಷದ ಒಂದು ವಿವೇಚನೆಯ ಒಂದು ಅಧಿಕಾರವನ್ನು ಉಪಯೋಗಿಸಿಕೊಂಡು ಇಂದಿನಿಂದಲೇ ಅವರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡ್ತಾ ಇದ್ದೇನೆ. ದಯಮಾಡಿ ಅವರು ನಮ್ಮ ಜೊತೆಗೂಡಿಕೊಂಡು ಈ ಒಂದು ಕೆಲಸ ಕಾರ್ಯಗಳನ್ನ ಏನೊಂದು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಶಿಕ್ಷಕರ ಸೇವೆ ಏನಿದೆ, ಸರ್ಕಾರಿ ನೌಕರರ ಸೇವೆ ಏನಿದೆ, ಆ ಸೇವೆಯನ್ನ ಅವರೂ ಸಹ ನಮ್ಮ ಜೊತೆಗೂಡ್ಕೊಂಡು ಮಾಡಬೇಕು ಅಂತ ನಾನು ಅವರಲ್ಲಿ ಮಾಡಿಕೊಂಡ ಈ ಒಂದು ನಮ್ಮ ತಂಡದಲ್ಲಿ ಮದ ನಮ್ಮ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತಹ ಬಸವಲಿಂಗಯ್ಯನವರು ಮತ್ತು ಕಾರ್ಯದರ್ಶಿ ಆದಂತಹ ಎ ವಿ ಧನಂಜಯರವರು ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಜಯಕುಮಾರ್ ಅವರು, ಎ ವಿ ಚಂದ್ರಪ್ಪ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ಜಯಕುಮಾರ್ ಅವರು, ಅದೇ ನಿಕಟಪೂರ್ವ ಸುಮಾರು ಹನ್ನೊಂದು ವರ್ಷಗಳ ಕಾಲ ಏಕಚಕ್ರಾಧಿಪತ್ಯವಾಗಿ ಅಧ್ಯಕ್ಷವಾಗಿ ಆಳ್ವಿಕೆ ಮಾಡಿದಂತಹ ನಮ್ಮ ಬಿ ಎಸ್ ಸಿದ್ದಗಂಗಯ್ಯನವರು, ಅದೇ ರೀತಿ ನಿಕಟಪೂರ್ವ ಕಾರ್ಯದರ್ಶಿಗಳು ಪ್ರಧಾನ ಕಾರ್ಯದರ್ಶಿ ಸೇವೆ ಸೇರಿ ಮಾಡಿದಂತಹ ನಮ್ಮ ಮಲ್ಲಿಕಾರ್ಜುನ ರೆಡ್ಡಿರವರು, ಮತ್ತೆ ಅದೇ ರೀತಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡ ಅಹಿಂದ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಆಂಜನಪ್ಪನವರು, ಇವರೆಲ್ಲರೂ ಸಹ ನನಗೆ ಒಂದು ಸಹಕಾರ ಕೊಟ್ಟು ಈ ಒಂದು ಸ್ಥಾನಕ್ಕೆ ತಂದಿದ್ದಾರೆ. ಅದೇ ರೀತಿ ನಮ್ಮ ನಮ್ಮ ಒಂದು ಈ ಒಂದು ಇದರಲ್ಲಿ ನನ್ನ ಜೊತೆಗೂಡಿಕೊಂಡು ಎಲ್ಲ ಸ್ನೇಹಿತರು, ಶ್ರೀಕಾಂತ್ ಆಗಿರ್ಬೋದು, ನಮ್ಮ ಮುಖೇಶ್ ಬಾಬುರಾಗಿರೋ ಎಲ್ಲರೂ, ಹೆಸರು ಹೇಳಕ್ ಹೋಗಲ್ಲ, ಎಲ್ಲ ನನ್ನ ಇಲ್ಲಿರುವಂಥ ಎಲ್ಲ ಆತ್ಮೀಯ ಸ್ನೇಹಿತರು ಈ ಒಂದು ಅಧಿಕಾರ ಪಡೆಯೋದಕ್ಕೆ ಅವರೆಲ್ಲರೂ ಸಹ ಕಾರಣೀಭೂತರಾಗಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಏನೊಂದು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್, ತಾಲೂಕು ಅಧ್ಯಕ್ಷರಾದಂತಹ ಶಿವಕುಮಾರ್, ರಾಜ್ಯ ಪರಿಷತ್ ಈ ಹಿಂದೆ ಆದಂತಹ ನಮ್ಮ ಟಿ ಕೆ ಪ್ರಕಾಶ್ ಅವರ ಒಂದು ಸಾರಥ್ಯದಲ್ಲಿ, ನಮ್ಮ ಚಿಕ್ಕೇಗೌಡರ ಸಾರಥ್ಯದಲ್ಲಿ ಈ ಒಂದು ಅವರೆಲ್ಲರೂ ಸಹ ನನಗೆ ಅಭೂತಪೂರ್ವವಾಗಿ ನನ್ನನ್ನು ಬೆಂಬಲಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಾನು ಚಿರಋಣಿಯಾಗಿರ್ತೇನೆ. ಅದೇ ರೀತಿ ಎನ್ ಪಿ ಎಸ್ ನೌಕರರ ಸಂಘ ಆಗಿರ್ಬೋದು, ಎ ಜಿ ಪಿ ಟಿ ನೌಕರರ ಸಂಘ ಆಗಿರ್ಬೋದು, ಮತ್ತೆ ಎಲ್ಲ ಆರೋಗ್ಯ ಇಲಾಖೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಪಿ ಡಬ್ಲ್ಯೂ ಡಿ ಎಲ್ಲ ಇಲಾಖೆಯ ಒಂದು ಜನರು ಸಹ ನನಗೆ ಸಹಕಾರ ಕೊಟ್ಟಿದ್ದಾರೆ ಈ ಒಂದು ಹುದ್ದೆಗೆ ಬರೋಕ್ಕೆ. ಅವ್ರಿಗೆಲ್ಲರಿಗೂ ಸಹ ತುಂಬ ಹೃದಯವಾದಂತಹ ಒಂದು ಧನ್ಯವಾದಗಳನ್ನ ನಾನು ಅವ್ರಿಗೆ ಅರ್ಪಿಸಲೇಬೇಕು. ಅದೇ ರೀತಿ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಮೂರ್ತಿರು, ತಾಲೂಕು ಅಧ್ಯಕ್ಷ ಸಿದ್ದಲಿಂಗಯ್ಯನವರು ಸಹ ಇದ್ದಾರೆ. ಅವರು ಸಹ ನಮಗೆ ಈ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಹೆಚ್ಚಿಗೆ ಇಲ್ಲೆಲ್ಲರೂ ಸಹ ಇರೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಮುಂದೆ ನಮ್ಮ ಏನು ಸರ್ಕಾರಿ ನೌಕರರ ಸಂಘದ ಒಂದು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಸಿ ಎಸ್ ಷಡಕ್ಷರಿರವರ ಒಂದು ಆಣತಿಯಂತೆ ಅವರ ಒಂದು ತಂಡಕ್ಕೆ ನಮ್ಮ ಒಂದು ಬೆಂಬಲವನ್ನು ನಾವು ಸೂಚಿಸನೆ ಮಾಡ್ತಾ, ಇಡೀ ರಾಜ್ಯದಲ್ಲೇನೆ ಸಹ ಏನೀಗಾಗಲೇ ಸಹ ಇಪ್ಪತ್ತೆಂಟು ಆದೇಶಗಳನ್ನ ಏನು ಮೊದಲನೇದಾಗಿ ನಮ್ಮ ಅವರ ಹಿಂದೆ ಅಧಿ ಅಧ್ಯಕ್ಷರಾದಂತಹ ಸಂದರ್ಭದಲ್ಲಿ ಅನಾಮಧೇಯ ಪತ್ರಗಳಿಗೆ ನಾವು ಯಾವುದೇ ರೀತಿಯಾದಂತಹ ಒಂದು ಇದನ್ನು ಮಾಡಬಾರದು ಅಂತ ಅಲ್ಲಿಂದ ಹಿಡಿದು ಮೊನ್ನೆ ಕೊನೆಯವರೆಗೂ ಲಾಸ್ಟ್ ಮಾನ್ಯ ಮುಖ್ಯಮಂತ್ರಿ ಆದಂತಹ ನಮ್ಮ ಸಿದ್ದರಾಮಯ್ಯನವರು ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿ ನಡೆದಂತಹ ಏಳನೇ ವೇತನ ಆಯೋಗದ ಕೊಡಿಸುವವರೆಗೆ ಸರ್ಕಾರಿ ನೌಕರರಿಗೆ ಏನೇನು ಕೊಟ್ಟಿದ್ದಾರೆ, ಜ್ಯೋತಿ ಸಂಜೀವನಿ ಆಗ್ಬೋದು ಎಲ್ಲ, ಮತ್ತೆ ಕ್ಯಾನ್ಸರ್, ಮತ್ತೆ ಡಯಾಲಿಸಿಸ್ಗೆ ಆರು ತಿಂಗಳಿಗೆ ರಜಾ, ಮತ್ತೆ ಶಿಕ್ಷಕರ ಒಂದು ಶಿಕ್ಷಕಿಯರಿಗೆ ಆರು ಆರು ತಿಂಗಳ ಒಂದು ಶಿಶುಪಾಲನಾ ರಜಾ, ಹಲವಾರು ಆದೇಶಗಳನ್ನ ಮಾಡಿಸಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಮ್ಮ ದೊಡ್ಡಬಳ್ಳಾಪುರ ಸಂಘದಲ್ಲಿ ಏನೊಂದು ಈ ಒಂದು ಕಟ್ಟಡ ಒಂದು ಆ, ಪೂರ್ಣಗೊಳ್ಳದೇ ಇರುತ್ತೆ. ಅದನ್ನೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮೆಲ್ಲ ಸ್ನೇಹಿತರ, ಎಲ್ಲ ಇಲಾಖೆಗಳ ಮುಖ್ಯಸ್ಥರಿಂದ ನಾವು ಆ, ಇಟ್ಕೊಂಡು ಆ ಒಂದು ಇದನ್ನು ಮಾಡಿಕೊಂಡು ಸಹಕಾರವನ್ನು ಪಡ್ಕೊಂಡು, ಮತ್ತೆ ಏನ್ ನಮ್ಮ ಮುಖ್ಯವಾದಂಥ ಗುರಿ, ನಮ್ಮ ಷಡಕ್ಷರರ ಮುಖ್ಯವಾದಂಥ ಗುರಿ ಎನ್ ಪಿ ಎಸ್ ಹೋಗಲಾಡಿಸೋದು. ಈ ಒಂದು ಘಟಕ್ಕೆ ದೊಡ್ಡಬಳ್ಳಾಪುರ ತಾಲೂಕಿನ ಸಮಸ್ತ ಶಿಕ್ಷಕರು ಸಹ ಆ ಎನ್ ಪಿ ಎಸ್ ಹೋರಾಟಕ್ಕೆ ನಾವು ಅತಿ ಕಂಟಣಬದ್ಧ ಕಂಕಣಬದ್ಧರಾಗಿರ್ತೀವಿ. ಮತ್ತೆ ಅದೇ ರೀತಿಯಾಗಿ ಪ್ರತಿಯೊಬ್ಬರಿಗೂ ಸಹ ಆರೋಗ್ಯ ಜ್ಯೋತಿ ಸಂಜೀವಿನಿ ಒಂದು ಯೋಜನೆಯನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡುವುದರ ಜೊತೆಗೆ ಎಲ್ಲಾ ಕಾರ್ಯಗಳಿಗೂ, ಆಮೇಲೆ ಯಾವುದೇ ಸರ್ಕಾರಿ ನೌಕರರಿಗೂ ಯಾವುದೇ ತೊಂದರೆಗಳಾಗದಂತೆ ನಾವು ಎಲ್ಲ ನಮ್ಮ ಮೂವತ್ನಾಲ್ಕು ಜನ ತಂಡದೊಂದಿಗೆ ನಾವು ಅವರ ಒಂದು ಮನೆ ಬಾಗಿಲಿಗೆ, ಅವರ ಒಂದು ಕಚೇರಿಗಳಿಗೆ ಒಂದು ಭೇಟಿ ನೀಡಿ ಆ ಸಮಸ್ಯೆಯನ್ನ ಪರಿಹಾರ ಮಾಡೋದಕ್ಕೆ ನೀವೆಲ್ಲನೂ ಸಹ ಸಹಕಾರ ಕೊಡ್ತೀರಾ. ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಈ ನನ್ನ ಒಂದು ಅಧ್ಯಕ್ಷ ಸ್ಥಾನವನ್ನು ನಿಮ್ಮ ಪಾದಗಳಿಗೆ ಮತ್ತು ತಾಲೂಕಿನ ದೊಡ್ಡಬಳ್ಳಾಪುರ ತಾಲೂಕಿನ ಸಮಸ್ತ ಶಿಕ್ಷ ಶಿಕ್ಷಕರು ಮತ್ತು ಸರ್ಕಾರಿ ನೌಕರರ ಒಂದು ಪಾದಕ್ಕೆ ನಾನು ನನ್ನ ವಿಜಯವನ್ನ ಅರ್ಪಣೆ ಮಾಡ್ತಾ ಇದ್ದೇನೆ. ಮುಂದೆ ಎಲ್ಲರಿಗೂ ಸಹ ಜಯವಾಗಲಿ. ನಮಸ್ಕಾರಗಳು.
ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಎಂ ಎಸ್ ಆರ್ ತಂಡಕ್ಕೆ, ಪಿ ಎಸ್ ಗೆ, ಗೆ.
ಜೆಕೆ ಅವ್ರಿಗೆ, ಆಂಜನೇಯಪ್ಪಂಗೆ, ಗಂಗಭೈರಪ್ಪ ಸರ್ಗೆ, ಹರೀಶ್ ಕುಮಾರ್ ಸರ್ಗೆ, ಎಂ ಎಸ್ ರಾಜಶೇಖರ್ಗೆ, ಬಸವಲಿಂಗಯ್ಯ ಸರ್ಗೆ
ಎ ವಿ ಚಂದ್ರಪ್ಪಂಗೆ,
ಜೈ.
ಧನಂಜಯಂಗೆ, ಪ್ರಕಾಶ್ ಟಿ ಕೆ ಗುರು. ಏ ಅಂಜೆ.